ಕಾಂತಾರನ್ ತೂದಾದಿಂಕ್ಲೇನ್ ದೈವನು ನಂಬೋಡು ಪನ್ಪುನಂಚಿನ ಮೂರ್ಖತನದ ದೈವಾರಾಧನೆ ಅವು ಎಡ್ಡೆ ದೈವಾರಾಧನೆ ಅತ್ತೆ. ಆನಿ ಇಂಚ ಆಪೇಂದಿರೆ ಗೊತ್ತುಜ್ಜ ಆಂಡಲ ದೈವಲು ಇರೆನ್ ಇಂಚಾನೆ ಮಂತಲು ಜಗತ್ತಿಗೆ ಮುಟ್ಟ. ಆಂಡ ದುರಂತ ಇನಿ ಅವತ್ತು ನಾಲ್ನೂರು ಕೋಟಿ ಎಣ್ಮನೂರು ಕೋಟಿ ಮನ್ಪೆರೆ ಇತ್ತ ಪಿದರ್ದರತ್ತೆ. ಅತನ ಈರು ಆನಿದೆ ಯಾನ್ ಇಂಚ ಆಪೆ ಅಂದ್ ಗೊತ್ತುಜ್ಜನ ಇಂಚ ಆರು ಇನಿ ಯಾನ್ ಇಂಚಾನೆ ನನನ ನಿತ್ಯ ಇಂಚ ಆಪೆ ಅಂದ್ ಪೋತಾರತ್ತೆ. ಪಾವಲಿಡ್ದು ಕೋಟಿಲ ತಯಾರಾವು ಕೋಟಿ ರೂಪಾಯಿ ಶೂನ್ಯಗಳ ಬರು. ಎಡ್ಡೆ ಮಂತರ್ನೇರಿಗೆ ಎಡ್ಡೆ ಆರು ಮಂತರ್ನ ಅಲ್ಲ.
ನಮಸ್ಕಾರ. ಇನಿ ನಮ್ಮೊಟ್ಟುಗುಲೇರು ತುಳುನಾಡದ ದೈವಾರಾಧನೆ ಬೊಕ್ಕ ಸಂಸ್ಕೃತಿದ ವಿಮರ್ಶಕರಾಯಿನಂಚಿನ ತಮ್ಮಣ್ಣ ಶೆಟ್ಟರ್ ಮೇರು. ತಮ್ಮಣ್ಣ ಶೆಟ್ಟಿ, ನಮಸ್ಕಾರ. ಇರೊಂಜಿ ತುಳುನಾಡದ ಸಂಸ್ಕೃತಿದ ಬಗ್ಗೆ, ಒಂಜಿ ದೈವಾರಾಧನೆ ತಪ್ಪು, ನಾಗರಾಧನೆ ತಪ್ಪು, ನೆತ್ತ ಬಗ್ಗೆ ಒಂದು ಆತ್ ವಿಮರ್ಶೆ ಮತ್ತೊಂದು ಪಂಡ ಜನಕುಲೆಗ್ ಒಂಜಿ ಆತ್ ಮಾಹಿತಿ ತೆರಿಪೊಂದಿತ್ತಿದ್ದಾರೆ. ನಮಸ್ಕಾರ, ಇದು ಎಂಗ್ಲ ಸ್ಟುಡಿಯೋ. ತಮ್ಮಣ್ಣ, ಇತ್ತೆ ತುಳುನಾಡದ ದೈವಾರಾಧನೆ ಒಂಜಿ ಆತ್ ನಾಟಕ ತೋಜಪೋನಂಚಿನ, ಸಿನಿಮಾಡು ತೋಜಪೋನಂಚಿನ, ಐಟ್ ಒಂಜಿ ಆತ್ ಕಾಸ್ ಮಲ್ಪುನಂಚಿನ ಕೆಲವೊಂಜಿ ಪ್ರಯತ್ನ ಮುಲ್ಪ ನಡತಂದು ಐಟ್ ಕೆಲವರೆ ಸಕ್ಸಸ್ ಲಾಯರ್. ಅಂಚಪ್ಪು ಇಂಚಪ್ಪು ದಾದ ಪಂಡ ಒಂಜಿ ದೈವದ ಸಿನಿಮಾದ ಒಂದು ಇಟ್ಟು ಒಂಜಿ ಆತ್ ಸಮಸ್ಯೆ ಆಪಿನಂಚಿನ ಅಕಲೆ ಫಿಲ್ಮ್ ಮಲ್ಪೊಂದು ಪುನಕಲೆ ಒಂಜಿ ಆತ್ ದೃಷ್ಟಾಂತ ತೋಜೊಂದು ಒಂಜಿ ಕೆಲವೊಂಜಿ ಕೆಲಸ ನಡತಂದು ಅವು ನಿತ್ತ ಬಗ್ಗೆ ದಾದ ಪನ್ಪರಿ ಅಂತ.
ಪ್ರಜಾಪ್ರಭುತ್ವ ವ್ಯವಸ್ಥೆಡ್ ಪ್ರತಿಯೊರಿಯಗ್ಲ ಐನನೇ ಐನಂಚಿನೊಂಜಿ ಜವಾಬ್ದಾರಿ ಉಂಡು. ದಾನೆ ಯಾನ್ ಮನ್ಪೊರ್ಚಿ ಪಂಡ ಮನ್ಪೆಂದ್ಲ ಪನ್ಪನ್ಮೆ. ದೈವಾರಾಧನೆ ಪನ್ಪುನವು ಒಂಜಿ ಆವಿಷ್ಕಾರದ ಅಧ್ಯಯನದ ಚಿತ್ರ ಮನೋರಂಜನೆದ ವಸ್ತು ಅತ್ತು. ಉಂದೆನ್ ಮಾತ ಮಲ್ಪೆರೆ ಪೋನಗ ಕೈ ಮುಗಿಪುನ ಸೊತ್ತು ದೈವಾರಾಧನೆ. ದೈವಾರಾಧನೆ ದೈವಾರಾಧನೆಗೆ ಪ್ರಚಾರದ ಅಗತ್ಯ ಇಜ್ಜಿ. ದೈವಾರಾಧನೆ ಜಗತ್ತಿಗೆ ತೆರಿಪುನ ಅಗತ್ಯ ಇಜ್ಜಿ. ದೈವಾರಾಧನೆದ ವ್ಯಾಪ್ತಿ ಅತ್ಯಂತ ಎಲ್ಯ. ಒಂಜಿ ಗ್ರಾಮದ ವ್ಯಾಪ್ತಿ, ಒಂಜಿ ಕುಟುಂಬದ ವ್ಯಾಪ್ತಿ. ಈರ್ನೊಂಜಿ ಕುಟುಂಬ ಉಂಡು, ಆ ಕುಟುಂಬ ಬುಡ್ದು ಎನ್ನ ಕುಟುಂಬ ಬನ್ನಾಗ ಇರ ಅತಿಥಿ ಆದ ಈ ಪ್ರಶ್ನೆ ಅನ್ಪರಿಂಜಿ.
ಹ್ಮ್
ಈರ್ನ ಗ್ರಾಮ ಬುಡ್ದು ನನ್ನೊಂಜಿ ಗ್ರಾಮ ಪೋನಾಗ ಈರವ್ರು ಏತ್ ಮಲ್ಲ ಜನ ಈರ್ ಇಂಚು ಅಂತಾರೆ ಈರ್ ಪಾತ್ರ ದಮಣ ಬಾರಿ ಎಲ್ಲಿಯ ವ್ಯಾಪ್ತಿ.
ಅದೇ. ಹ್ಮ್
ಈ ವ್ಯಾಪ್ತಿ ಬೊಕ್ಕ ಇಡೀ ತುಳುನಾಡು ದೈವಾರಾಧನೆ ಇಂಚಿನೊಂಜಿ ಆರಾಧನೆ ಪುನಃ ನಮ್ಮ ಅಂಗಯ್ಯ ತಗಲ್ದ ತುಳುನಾಡು.
ಸರಿ.
ಅಂಚತೆ ಮುರಾನಿ ಕಾಂತಾರ ಬನ್ನಾಗಲ ಕರೆಸರ್ತಿ ಮಸ್ತ್ ಜನ ಪಂಡೀರು ಇಡೀ ಜಗತ್ತಿಗೆ ತೆರಿಪಾಯರು.
ಹ್ಮ್
ಪ್ರಮೋಷನ್ದ ಅವಶ್ಯಕತೆ ಇಜ್ಜಿ. ಬೊಕ್ಕ ಯಾನ್ಕೆಯನ್ನು ಕಾಂತಾರನ್ ತೂದಾದಿಂಕ್ಲೇನ್ ದೈವನು ನಂಬೋಡು ಪನ್ಪುನಂಚಿನ ಮೂರ್ಖತನದ ದೈವಾರಾಧನೆ ಅವು ಎಡ್ಡೆ ದೈವಾರಾಧನೆ ಅತ್ತೆ. ಕಾಂತಾರ ಅಂತೂದು ದೈವ ಕಾಂತಾರ ಮನೋರಂಜನೆದ ಒಂಜಿ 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 ಚಿತ್ರ ಆತಿ ಚಿತ್ರ ಯಾನ್ಲ ತೂತೆ. ಎಂಕ್ಲೆಗ್ ಅಪಗ ಅನೇಕ ಜಾಗಗಳಲ್ಲಿ ಅನೇಕ ಮಾಧ್ಯಮಗಳು ಪ್ರಶ್ನೆ ಮಾಡುದು ಐನ ಬಗ್ಗೆ ಪಾತಿರೆ ಬೇತೆ ಬೇತೆ ರೀತಿಯಲ್ಲಿ ಪಾತಿರದೆ. ಆಂಡಲ ಎಂಕಲ್ನೊಲ ಒಂಜಿ ಉಲುಕಿತ್ತದು. ಎಂಕ್ಲೇನೆ ಆ ಚಿತ್ರ ತರತಕ್ಕವನಿರ್ಲ ಆ ಚಿತ್ರಕ್ಕೂ ಸಾಕಾರ ಮಂತ್ರಾಗ್ಲಿ ತುಳುನಾಡಿನ ತರತಕ್ಕದೆ.
ಇತೊಂಜಿ ಚಿತ್ರ ಇರೆಗೆ ಭೂತ ಕಟ್ಟ ಐಟೊಂಜಿ ನೇಮ ಕಟ್ಟುನು ಆ ನಮ್ನೆದ ನೆಕ್ ಮಾತು ತುನಗ ಐಕೆ ದೆಯ್ಯೋಗೆ ಕಟ್ಟುನ ತಲಪಟ್ಟ, ದೆಯ್ಯೋಗೆ ಕಟ್ಟುನ ಗಗ್ಗರ, ದೆಯ್ಯೋಗೆ ಕಟ್ಟುನ ಸಿರಿ ಪಾಂದ ಮಾತ ಮುಲ್ಪದನೆ ದೈವಗು ಸಿರಿಮುಡಿ ದೀದು ಕಲಸಾದು ಇತ್ತನಂಜಿನ ವ್ಯಕ್ತಿಯೇ ಕೊನದು ಕೊರ್ತೆ ನಮ್ಮ ನಂಬಿಕೆನೇ ವರಿ ಮಾರಿಯೇ ಎಂದು ಬಂದಾಗ ನಾನು ದಾದ ಪ್ರಶ್ನೆ ಪಾಡು ಇತ್ತ ಇತ್ತೆಲ್ಲ ಇಂದ ಪನೀರ್ ಎಂಕ್ಲೆ ಎಂಗ್ಲ ನಾಳೆ ಬರ್ ಅಂಡ ಪರಿಸ್ಥಿತಿ ಇದ್ದಾದ ಪನ್ಪು ಅಂಡಲ ಯಾನಾಡ ಪನ್ಪುನು ಇರೆಗೆ ಕಾಂತಾರ ಚಿತ್ರ ದತ್ತ ಮಾತೆಲ್ಲ ಆಲೋಚನೆ ಮಾಡ್ಬಿಡಿತೆ. ಈ ಕಾಂತಾರ ಚಿತ್ರ ಮುರಣಿ ಬತ್ತಲೆ ಆ ಚಿತ್ರಡು ಆಯಿನಂಚಿನ ಸಾವು ನೋವು ದೈವ ಎಂಗುಲು ಪನ್ಪುನು ಎರಡಲ ಎಂಗುಲು ಏರ್ನ ಸಾವುಲ್ಲ ವಿಜೃಂಭಿಸುಜ, ಏರ ಸಾವುಲ್ಲ ಭಯಕುಜ, ಬ ಏರ್ನ ಅಪ್ಪೆನ ಬಾಲೆಲ್ಲ ಮರಣ ಪಡಿಯರ ಬಲ್ಲಿ ಖಂಡಿತ ಬಲ್ಲೆ ಅನಾರೋಗ್ಯ ಇಟ್ಟವಡು ಮಾತಿರಲ್ಲ ಆಯುಷ್ಯ ಕೊರಡು ಮತ್ತು ಆರೋಗ್ಯ ಕೊರಲಿಂದ ಕೇಳು. ಕಾಂತಾರಡಿಂಚಿನ ಮರಣ ಪನ್ನಾಗ ಸಂತೋಷ ನಮ್ಮ ಪಡೆಯರಿಂಚಿ ಆಂಡ ಆಲೋಚನೆ ಮನ್ಪೊಡ ಏನಾರು ರಿಷಬ್ ಶೆಟ್ಟರು ರಿಷಬ್ ಶೆಟ್ಟರ್ ಆಲೋಚನೆ ಮನ್ಪೋಡು ಬೊಕ್ಕ ಬಾಕಿದಾಕ್ಲೆಗಳ ಒಂದು ಸೂಚನೆ ದಾಯಂದು ಕೇಂಡ ಒಂಜಿ ದೈವಾರಾಧನದ ನಿಯಮೋಡ್ಲ ಇತ್ತೆ ದೇವತಾರಾಧನ ನಿಯಮೋಡ್ಲ ಒಂಜಿ ತೀರ್ನಂಚಿನ ನೇಮೋಗ ಧರ್ಮ ನೇಮೋಗ ತಂಬಿಲೋಗ ದಿನ ತತ್ತದ ಪೋದು ಸೂತಕ ಬತ್ತಂದಾಂಡ ಒಂಜಿ ಎಲ್ಲಿಯ ದೈವ ಕೋಪ ಉಂಡು ಪನ್ಪುನ ಸೂಚನೆ ಪೋ. ಅಂಚೆ ಈ ಚಿತ್ರಡ್ಲ ಇರೆಗ್ ಇಡೀ ಸೂತಕದ ಛಾಯೆನೇ ಆವರಿಸೋದು.
ಹ್ಮ್
ಪರ ಊರುಡಿತ್ತನಂಚಿನ ಯಾಕೆ ಪ್ರತಿಯೊರಿಯಾಗ್ಲೂ ಒಂಜಿ ಆಯುಷ್ಯ ಬರೀತೀರಿ ಪರ ನಿಮಾಂಡ ಪೋನು ಬುರಿಯರಿ ಅದಲ್ಲ ನೂಕು ಇಲ್ಲಿ ಭಾರಿ ಭದ್ರಳಿತರ ರಾವತ್ತಲ್ಲ ಸೈತೇನೆ ದೈವಲು ಬುದ್ಧಿ ಬನಿಯರತ್ತ ನಾವು ದೈವಲು ಕೆರಿಯರತ್ತನ ನಮ್ಮ ದೈವಲು ಕೆರ್ಪುಜ.
ಹ್ಮ್ ಕರೆಕ್ಟ್. ಹ್ಮ್
ಅಂಚ ಮಾಡದ ಆಯುಷ್ಯ ಪ್ರತಿಯೊರಿಯಾಗ್ಲ ಒಂಜೆ ಲೆಕ್ಕ ಇಪ್ಪುಜಿ. ಅಕ್ಲಕ್ಲನ ಆರೋಗ್ಯದ ದೃಷ್ಟಿಡ ಆಯುಷ್ಯ ಮುಗಿದ ಒಂಜೊಂಜಿ ಮರಣಲು ಬರ್ಪ. ಅನ ಮೂಲು ಪ್ರಶ್ನೆ ಪುನೆ ಅರೆಗ್ ದೈವಕೋಪ ಉಂಡು ಪನ್ನ ತೋಜುನ ಇಂಚ ಪಂಡ ಬೇತೆ ಬೇತೆ ಊರುದಕ್ಲು ಬತ್ತದಲ ಆಜಂತ ಸೆಟ್ಟಡೇ ಮರಣ ಪಡೋಡು ನಾಂಡ ಆಯ್ತ ಆಕ್ಟ್ ಮಂತ್ನಕ್ಲೇ ಮರಣ ಪಡೋಡು ನಾಂಡ ಅವರು ಸೂಚನೆ ಪುಣು ಅವರು ಸೂಚನೆ ಪುಣು ಇದು ಒಂಚೂರು ಸಾಧ್ಯ ತತ್ತೊಂದುಳ್ಳು.
ಓಕೆ.
ದಯಪಂಡ ಆರು ಎನ್ನಿದು ಪೀರಿ ಈ ದೈವಾರಾಧನೆ ನಿಮ್ಮ ಜನಕುಲ ಬಾಯಿ ಇಂಚ ಬಾಯಿ ಪಾತ್ರನೇ ಯಾರು ಎಂಗ್ಲಿಗೆ ಎನ್ನ ಪ್ಲಾನ್ ಬೇತಿನ ಎಲ್ಲಂಜಿ ಬಿಡ್ಪೇವನು ಎಂಕ್ ಇರೇಗ್ ಮಾನವನ ಬಾಯಿ ಪಾತಿರ್ದು ಮಂಗೆ ಅನ್ಕೊಳ್ಳಿ. ದೇವಾರಾಧನೆ ಈ ಪಂಚಭೂತನು ಈರ್ನ ಮನಸ್ಸಿನ ಸೃಷ್ಟಿ ಅನಗನೆ ದೈವಲಿಗೆ ಸೂಚನೆ ಆಪುಂಡು. ಈರ್ನ ಮನಸ್ಸಿನ ಒಂಜಿ ವಿಚಾರದ ಸೃಷ್ಟಿ ಅನಗನೆ ಪಂಚಭೂತಗ ಅರ್ಥ ಆಪುಂಡು. ಅವು ದೈವಾರಾಧನೆ. ಅಪಗನಗ ಇನಿ ಅಂಚಿನೋಲನ್ನ ಇತ್ತೆಲ್ಲ ಮಾಹಿತಿ ಪ್ರಕಾರ ಮಲಮಲ ನೀ ಮುಗೌಂಡು ನನ್ನ ಪನ್ಪುನ ಕೇಂದ್ರ ಅಂಚಿನ ಒಂಜಿ ಸೂಚನೆ ಉಪ್ಪು.
ಹ್ಮ್ ಹ್ಮ್
ಖಂಡಿತವಾದಲ ಈತ ದೈವಾರಾಧನೆ ಕಾಂತಾರ ಬತ್ತನಂದು ಒಂಜಿ ವರ್ಗದಕ್ಲೆ ಖುಷಿಯಾದಪ್ಪು. ಅಂಡ ಎಂಕ್ಲೆ ಬಾರಿ ಬೇನೆಂಡು ಬೇನೆ ಇತ್ತಿನ ಎಂಕ್ಲೆ ತುಳುನಾಡದ ಜನಕುಲ ಮುರಿಯಂಡು ಬೇನೆಂಡು ದಾಯಕೆಂಡ ಒಂಜಿ ಗುಡಿಗೋಪುರುಡು ಸಿಂಗದನದಡಿಟ್ಟು ಮಾಡಡು ಚಾವಡಿಡು ಗುತ್ತುಡು ನಲಿಪುನ ದೇವುಡು ಚಾವಡಿಡು ನಲಿಪುನ ದೇವುಡು ಸಾದಿ ಬೀದಿಡು ಸಾಲೆ ಶಾಲೆಡು ಕಾಲೇಜಿಡು ಮಲ್ಲ ಮಲ್ಲ ಕಂಪ್ನೆಟ್ ಸ್ಟೇ ವೇದಿಕೆ ರಾಜಕಾರಣಿ ಬರ್ಮನ್ಪುನಗ ನಮ್ಮ ದೈವ ಬೀದಿ ದಾಂಡೆ ಪನ್ಪುನ ಬೇಜಾರು ಎಂಕ್ಲೆ. ನಮ್ಮ ದೈವ ಇನಿ ಸಾದಿ ನಲಿಪಂಡೆ ಪನ್ಪುನ ಬೇಜಾರು. ಒಂಜಿ ನಿಷ್ಠೆ ನಿಯಮಡು ಕಲಸದಾರಿಯಾದ ಕಲಸಾದ ಒಂಜಿ ಅಜಾಲ್ದ ಒಂಜಿ ನಂಬಿಕೆಡ ಕಟ್ಟೊಂದಿತ್ತಿನ ಇನಿ ವ್ಯಕ್ತಿ ಪೊನ್ನುಲ ನೇಮ ಕಟ್ಟುನೆ, ಆನ್ಲ ನೇಮ ಕಟ್ಟುನೆ, ಇನಿ ತಿಕ್ನ ಎಲ್ಲ ಪರ್ದಲ ಕಟ್ಟುನೆ, ಪರಂದಲ ಕಟ್ಟುನೆ, ಸಾದಿಡ್ಲ ಬಸ್ ಸ್ಟ್ಯಾಂಡ್ಲ ಕಟ್ಟುನೆ, ಆ ದೈವನು ತೂದು ಕುಲ್ಲೋಡೆ ರಿಷಬ್ ಶೆಟ್ರೆ ಪನ್ಪುನ ಬೇಜಾರುಂಡು. ರಡ್ಡರ ಗಂಟೆದ ಸಿನಿಮಾ ಇರ್ ಮಂತ್ ಮುಗಿದಾಂಡ್, ನಾಲ್ನೂರ ಐನೂರು ಕೋಟಿ ಇರೆಗ್ ಬತ್ತದಾಂಡ್, ಜಗತ್ತದ ಕೀರ್ತಿಲ ಇರೆಗ್ ತಿಕ್ಕದಾಂಡ್, ರಾಜ್ಯ ರಾಷ್ಟ್ರೀಯ ಪ್ರಶಸ್ತಿಲ ಇರೆಗ್ ತಿಕ್ಕದಾಂಡ್, ಈರಿನಿ ಮಲ್ಲ ಅಂದ್ ಆಂಡ ಎಂಕುಲು ಸಾದಿದಾಯ ದೈವಾರಾಧನೆ ಪನ್ಪುನ ದುಃಖ ಎಂಕ್ಲೆಗುಂಡು. ಆ ದುಃಖಲ ಇರೆಗೊಂಜಿ ಎಲ್ಲಿ ನಿಕ್ಕ ಪಂಡ ಈರಿಂಚಿನ ಜಾಗೃತಿ ಮೂಡಿಸಾಯರೆ ಅಂಚ ಏರ್ಲ ಮನ್ಪೊರ್ಚಿ ಪನ್ಪುನಂಚಿನ ಬೇಲೆನ್ ಮಂತುದುಲಿರೆ. ಸಿನಿಮಾದ ಬಿರಿಕೊಂಜಿ ಮಾಹಿತಿ ಕೊರೊಡಿತ್ತು ಇರ್ ಕೊರ್ಜಾರಿ ಕೂಡ ಇರೆಗೈನ್ ಏರ್ಲ ಕಟ್ಟೊಚ್ಚಿ ಐಟ್ ದೋಷ ಉಂಡು ಸಮಸ್ಯೆ ಉಂಡುಲ್ಲ ಇರೆ ಪಂತೊಲಿ ಅಂದ್ ಈರ್ ಪಂಡಿಜಾರು. ಭಕ್ತಿ ಪ್ರಧಾನ ಚಿತ್ರ ಪಂಡದು ತೂದು ಎಂಕುಲು ಚಿತ್ರ ಅಂದ್ ಮಾತ್ರ ತೂತ. ಭಕ್ತಿ ಪ್ರಧಾನ ಚಿತ್ರ ಅಂದ್ ತೂಯರೆ ಪೋಂಡ ದೈವದ ಆವೇಶಲ ದೈವದ ಒಂಜಿ ಶಾರೀರಿಕ ಕೆಲವೊಂಜಿ ಹಾವಭಾವಲು ಉಡುಗೆ ತೊಡುಗೆನು ಮಾತ್ರ ಐಟಿತ್ತ ಮುಡ್ನ ಒಂಜಿ ಭಕ್ತಿ ಪ್ರಧಾನ ದೈವದ ಚಿತ್ರಡು ಅನೈತಿಕತೆ ಇತ್ತಂಡು, ಐಟ್ ಅಶ್ಲೀಲ ಶಬ್ದಲಿತ್ತ, ಅವಾಚ್ಯ ಶಬ್ದಲಿತ್ತ, ಐಟ್ ಕ್ರೂರತೆ ಇತ್ತಂಡು, ಮಾತಲ್ಲ ಇತ್ತ. ಸಿನಿಮಾ ಎಡ್ಡೆ ನಟೆ ಇರಿ, ಎಡ್ಡೆ ನಿರ್ದೇಶಕಿ, ಎಂಗ್ಲಿಗೆ ಇರ್ನ ವಿಷಯ ಖುಷಿ ಉಂಡು, ಎಡ್ಡೆ ನಿರ್ದೇಶಕ ಇರಿ, ಆಂಡ ಐಟ್ ಕ್ರೂರತ್ ಅಂಚ ಪಂಡದು ದೈವಾರಾಧನೆ ನಿಯಮ ಅಂಡಲ ಉಲಾಯಿರ್ದು ಏನ ದೈವಾರಾಧನೆದ ನಿಯಮ ಉಂಡ ಆ ನಿಯಮ ಕಲ್ಪೆರೆ ಇಡೀ ಜಗತ್ತಿಗೆ ಗೊತ್ತಾಂಡು ದೈವ ನಂಬೋಡೊಂದು ತೋಜುದು ಇರು ಕತ್ತಿ ದೊಣ್ಣೆ ಬತ್ತೊಂದು ಪೋಯಿ ಪೆಟ್ಟಿಗೆ ದೈವನು ನಂಬೊಂದು ತೋಜಿನ ಉದುರಂತ ದೈವಾರಾಧನೆ ಬೋಡಾಪುನಂಚಿನ ವಾಸತ್ವ ಐಟಿತ್ತು. ಅಪ್ಪ ಆನಿ ಪ್ರಶ್ನೆ ಮಂತ ಜಪಣ ಪಂಡತೆ ಕಾಣೆ ಈ ರೀತಿಯಾದ ಈರೇ ಸಿರಿಪಾಂದವ ಕೊರ್ನಿನ್ನೆ ಸರಿ ತಪ್ಪುಂತ ಆತ ಪನ್ಪುನು ಒರಿ ಪ್ರೇಕ್ಷಕ ತೂದು ಮೌನಗು ಶರಣಾದಿಕ್ಲು ಬೈದನಾಕ್ಲಿ ಅಪಗಲೆ ಪನ್ಪುಂಡ ಏತಲ ಎತ್ತಂಡೆ ಏತು ತೊಂದರೆ ಉಂಡು. ಎಂಕಲ ದೈವಲು ಗೋಲಿಡು ಪೊರಿ ಮುಕ್ಕುನವತ್ತು ಎಂಕಲ ಕಂಚಡ್ಪಿಡು ಪಾಲೆಡು ಇರೆಟ್ಟು ನೆಯ್ಪೇರು ತಿನ್ಪುನವು ಗೋಲಿಡು ಕುರ್ಲಾರಿ ತಿನ್ಲೆಕ್ಕ ತಿನ್ಪುನ ದೈವ ಎಂಕಲ್ನತ್ತಿ. ಎಂಕಲ ದೈವಡು ಬೊಂಡಜ್ಜಂದನ ದೈವಾರಾಧನದ ಕಲಂಚೀರ್ನ ದೈವ ಒಂಜಿ ಬೊಂಡಜ್ಜಂడి ಕಲೈನ ತಾರ ಇಜ್ಜಾನ್ರಿ, ಇರೆಗ್ ಬಲಿಮುಕ್ಕರಿಗೆ ಇಜ್ಜಾನ್ರಿ, ಇರೆಗ್ ಬೆಮ್ಮೆರೆ ಸುತ್ತಿ ಇಜ್ಜಾನ್ರಿ, ಇರೆಗ್ ಚರ್ಮದ ಬಲಿ ಇಜ್ಜಾನ್ರಿ, ಕೊಲ್ತಿರಿ ಇಜ್ಜಾನ್ರಿ, ಏತ ನಮೂನೆದ ತೊಂದರೆ ತೊಂದಲ್ಲ ಇರೆಗ್ ಐಟ್ ದೇವಾರಾಧನ ನಿಯಮದ ಪ್ರಕಾರ ತೂವೊಂದು ಪಾರ್ನಲ್ಲ ಇರೆಗ್ ಬಾಲೋಲಿ ಇಜ್ಜಿ ದೊಂಪು ಮಸ್ತ್ ದೇವಾರಾಧನೆಗೆ ಬೋಡಾಪನಂಚಿನ ತರೆದ ಕಾರ ಮುಟ್ಟದ ತುತ್ತಾಯ್ತ ಪುಂಡ ಅಶ್ಲೀಲತೆ ಪುಂಡ ಬೇತೆ ಅಲ್ಲ ದೇವಾರಾಧನೆ ಬೋಡಾಪನ ಜನಕುಲು ಮಾತ ಪಂಡೇರಿ ಅಂಡ ಎಂಕುಲು ಮಾತಾ ರೀತಿಲ ಪಂಡೊಂದು ಬನ್ನಾಗಲ ಜನಕುಲೆಗೆ ಮೂಲು ಯಾರು ಪಂಡತಿ ಈ ರೀತಿ ಗೊತ್ತಿತ್ತಲ್ಲ ನಮ್ಮ ನಂಬಿಕೆನೆ ನಮ್ಮಕ್ಲೆ ಮಾರ್ದಾತ ಐದಾದಿರೆಗೆ ಆ ನೀರು ಚಿತ್ರ ಕಾಂತಾರ ಮನ್ಪುನಾಗ ಪಾಡ್ನ ದುಡ್ಡು ಎಂಕ್ ಬತ್ತನೆ ಯಾವು ಅತನ ಎಂಕೊಂಚೂರು ಲಾಭ ಬತ್ತನ ಯಾರು ಪನ್ಪುನಂಚಿನ ನಿರೀಕ್ಷೆ ನೀರು ಕಾಂತಾರನು ಕಟ್ಟಿಯಾರು. ಒಂಜಿ ಪಾಡ್ನ ದುಡ್ಡು ಬತ್ತನ ಯಾರು ಮಲ್ಲ ತೆನ್ನ ದೈವನ್ ತೋಜಾದನು ಎಂಕ್ಲ ದೈವನ್ ತೋಜಾದನು ಆಂಡಲ ಎಂಕ್ಲ ತುಳುನಾಡ ದೈವಲು ಇರೇನು ಕೈ ಬಿಡ್ಚ ಇರೇನು ಈರು ಯಾರು ಬದುಕನ ಯಾರು ಅತನ ಎಂಕ್ ಬಾ ಎಲ್ಲೆ ಲಾಭ ಬತ್ತನ ಯಾರು ಒಂದು ಇತ್ತು ನಂಚಿನ ಎಂಗ್ಲ ತುಳುನಾಡು ಕೈ ಬತ್ತದು ಕೋಟಿ ಕಟ್ಲೆ ಕೊರ್ಲು ನಾಲ್ನೂರ ಐನೂರು ಕೋಟಿ ಬೆನ್ನನು ಪ್ರಶಸ್ತಿ ಕೊರ್ಲು ಪ್ರಚಾರ ಪುದರ್ ಇರೇನು ಓಲ ಕೈ ಬಿಡ್ಚಿ ಪರ ಒಂಜಿ ಪಿದೈದ ಬಾಲೆ ತಿರಿದ ತಿರಿಯಂದನ ಈ ಸಿನಿಮಾನು ಮಂತಿರ ಬಣ್ಣದ ಎಂಗ್ಲ ದೈವ ಕೈ ಬಿಡ್ಚಿರೆ. ಆಂಡ ಆನಿ ಇಂಚ ಆಪೇಂದಿರೆ ಗೊತ್ತುಜ್ಜ ಆಂಡಲ ದೈವಲು ಇರೇನು ಇಂಚಾನೆ ಮಂತರು ಜಗತ್ತಿಗೆ ಮುಟ್ಟಾಣ. ಆಂಡ ದುರಂತ ಇನಿ ಅವತ್ತು ನಾಲ್ನೂರು ಕೋಟಿ ಎಣ್ಮನೂರು ಕೋಟಿ ಮನ್ಪೆರೆ ಇತ್ತ ಪಿದಾರ್ದರತ್ತೆ ಅತನ ಈರು ಆನಿ ಯಾನ್ ಇಂಚ ಆಪೆ ಅಂದ್ ಗೊತ್ತುಜ್ಜನ ಇಂಚ ಆರು ಇನಿ ಯಾನ್ ಇಂಚಾನೆ ನನ್ನ ಮಿತ್ತು ಇಂಚ ಆಪೆ ಅಂದ್ ಪೋತಾರತ್ತೆ. ಪಾವಲಿರ್ದು ಕೋಟಿಲ ತಯಾರಾವು ಕೋಟಿ ರೂಪಾಯಿ ಶೂನ್ಯಗಳ ಬರು ಇರೆಗ್ ದೈ ಕೊಕ್ಕಲ ದೈವ ಕೊರ್ನ ಒಂಜಿ ಕೀರ್ತಿನ ಅಪಕೀರ್ತಿಯಾದ ಪರಿವರ್ತನೆ ಮನ್ಪೋರ ಪನ್ಪುನ ದುಃಖ ಎಂಕ್ಲು ಈರು ಸೋಪರ ಎಂಗ್ಲೆ ಗೊತ್ತುಜ್ಜಿ. ಆಂಡ ತಾರಿ ಕಂಡಗು ಮೂಜಿ ಬುಲೆ ಚೆನ್ನುಲ್ಲ ಕಣ್ಣುಲ್ಲ ಒಟ್ಟಿಗೆ ದಂಟಣೆ ಪನ್ಪುನ ಎಂಕುಲ ಇರೆಗ್ ಒಂಜೆಟ್ ಅವಕಾಶ ಕೊರ್ದಿತ್ತು ನಿಜವಾಯಿನ ಒಂಜಿ ನಿಷ್ಠಾವಂತ ಒಂಜಿ ನಿಜವಾಯಿನ ಒಂಜಿ ಧ್ಯೇಯದ ಒಂಜಿ ಸಾಧಕೆತನ ದೈವಭಕ್ತಿನೇ ಅನ್ನೊಂದಾಂಡ ದೈವನೇ ತುಳುನಾಡ ದೈವಲು ಏನನು ಈತ ಮಲ್ಲ ಕೀರ್ತಿ ಕೊಣತ್ತದು ಇಡೆಗೆ ಎನ್ನ ದೈವದ ಚಿತ್ರ ಬಂದು ನನ್ನ ಹೆಂಚಿನ ದೈವಗೆ ನನ್ನ ದಾಪನ ಕಾಣಿಕೆಯಲ್ಲಿ ಕುರಿದು ಅಡ್ಡ ಬರೋದು ಎನ್ನ ಶ್ವಾಸ ಇತ್ತನಡೆ ಮುಟ್ಟ ನಮ್ಮೊಂದು ಬರ್ಪೆ ಪನ್ಪುನಂಚಿನ ಒಂಜಿ ನಿಷ್ಠೆ ಇರಡ ಬೋಡಿತ್ತದೆ. ಆ ನಿಷ್ಠೆಯನ್ನು ಗುರ್ತು ಇರಿ ಇನಿ ಮನ್ಪೆರ ಬೋತರತ್ತೆ ಇರಿ ಈರೇ ಲೋಕನು ಕಟ್ಟಿರ ಬೋತರತ್ತೆ ಆ ಕೋಟೆ ಜರಿಯುಂಡ ನಿಂಕ್ಲೆ ಭಯ ಆ ಕೋಟೆ ಈರ ಆಲೋಚನೆ ಮಾಡ್ಪಡುತ್ತೆ. ಇದೇ ದೈವ ಅಲ್ಪಲ ಸೂಚನೆ ಕೊಡು. ಇರ್ನೊಟ್ಟಿಗೆ ಮಸ್ತ್ ಜನ ಇರ್ನ ಚಿತ್ರದ ತಂತ್ರಜ್ಞಾನ ಬಿನಿಯರ್ ಬರ್ತೀರಿ. ಇರೆಗೆ ಇರ್ನೊಟ್ಟಿಗೆ ನಿರ್ದೇಶನ ವಿಭಾಗಗಳು ಸಂಭಾಷಣೆ ವಿಭಾಗಗಳು ಎಲ್ಲ ಜನ ಇತ್ತೀರು ಬಹುಶಃ ಅಕ್ಲು ಹೇಳಿಕೆ ಕೊರಿಯರು ಅವು ಇರೆಗೆ ಸೂಚನೆ ಕೊಡಿತ್ತನು ಎಂಗ್ಲು ಒಂಜಿ ಮಂತದ ಯಾವ ನನ ಐನ ಪ್ರೇರಣ ಮಂತ್ರಿ ಎಂಕ್ಲೆ ಕೀರ್ತಿ ಬರ್ತದೆ ಮಂಡೇರು ಆ ನಿರ್ಧಾರ ಇರಡ ಬೋಡಿತ್ತು. ಅಕ್ಲೆ ದೈವ ತೂಜಿನ ಅಕ್ಲೆ ದೈವಾರಾಧನೆ ಸ್ಪಷ್ಟ ದೈವ ಆರಾಧಕರ ಇನಿ ಪ್ರಮೋಷನ್ ಬಹುಶಃ ಈ ರೀತಿಯೆಲ್ಲ ನಿಜ ಮಾತು ಅಡೆ ಬತ್ತೀರಿ ಇಡೆ ಬತ್ತೀರಿ ಇರೇನು ಬ್ಯಾಂಡ್ ವಾಲ ಕೊಡ್ಲೆ ತಗೊಂಡು ಮೈಸಂದೇವಲ ಅಪ್ಪನ ಗುರಿಯೇ ಜಾರಂದೇಮಲ ಅಪ್ಪನ ಗುರಿಯೇ ಮನ್ಪೊಲಿಗೆ ಇರೆಗೆ ತುಳುನಾಡು ಎಂಕಲ ದೈವಲು ಇರೆಗೆ ಇರೆಗೆ ಇರು ಸಿನಿಮಾ ಮನ್ಪೊಲಿಯ ಬಲ್ಯ ಪನ್ಪುಣ ಅಪ್ಪನ ಇರೆ ಕೊರಡು ಈರ್ನ ಗ್ರಾಮ ದೈವ ಈರ್ನ ಕುಟುಂಬ ದೈವ ಅಥವಾ ಈರ್ನ ಪರಿಸರದ ಮಾರ್ನಗಟ್ಟಿ ಇಡುತ್ತಂದ್ರೆ ಮುಲ್ಪದ ದೈವ ಇರೆಗೆ ನೇರ ಅಪ್ಪನ ಗುರಿ ರಾಪುಜಿ. ಪ್ರತಿ ಊರಿಗಳ ಕುಟುಂಬ ಮುಖ ಗ್ರಾಮದ ಬಂಧುಗಳು ಬಂದೋಳುಲ್ಲ ಇರೆಗ್ ಮೂಲ ಕೊರಿಯರ ಆಪುಜಿ. ಮುಲ್ತ ದೈವಡ ಅಪ್ಪನೆ ಕೊರ್ನಾಗಲ ಪ್ರೇರಣೆ ಎತ್ತರಂಚಿನ ದೈವ ಭಕ್ತೆ ಕಟ್ನಕಲ್ತನ ದೈವ ಅಪ್ಪನೆ ಕೊರ್ಪುನು. ನಿನ್ನ ಗ್ರಾಮಡು ದೆತೊನು ತೀರ್ಮಾನ ಅಕಲು ಆ ತೀರ್ಮಾನ ದೆತೊಂಡೇರಿ ಐಕೆ ಕುಲ್ನಿಕ್ ಬದ್ಧತೆ ಸೂಚಿಸದ ಪದ್ನಾಜಿಕಲ್ಲ ಪ್ರತಿವಾಸಾಪನ ಗೆಲ್ಪವ. ನಿನ್ನ ನಿರ್ಧಾರ ನಿನ್ನ ಗ್ರಾಮದ ದೈವದೊಳ ಉಂಡು, ನಿನ್ನ ನಿರ್ಧಾರ ನಿನ್ನ ಕುಟುಂಬದ ದೈವದೊಳ ಇಪ್ಪೊಡು ಪನ್ಪುನ ಒಂಜೇ ಒಂಜಿ ಶಬ್ದದ ಪಾತೆರಡು ಐದು ಬುಕ್ಕಲ ಪಾತೆರ್ನಾಗ ಎಂಕ್ಲೆಗ್ ಓಲ ಒಂಜಿ ದಿಕ್ಕಡೀರು ಪಾತೆರೊಂದು ಬನ್ನಾಗ ಕೆಲವು ಜಾಗೆಲೆಡ್ ಇರೆಗ್ ಎನ್ನ ಲೆಕ್ಕೊಡು ಇರೆಗ್ ನಾಟಕ್ಯನ ಇರ್ನ ಅಂದಾಪು ನಾಟಕ್ಯನ ಅಡೆ ಅಡೆ ಬತ್ತು ಕೈ ಮುಗಿದು ಪೋಯಿರಿಗೆ ಇರೇನು ದೈವ ಬತ್ತು ಮಿಟ್ಟು ಪೂಜನು. ಒಟ್ಟು ಕೆಲವೊಂಜಿ ವಿಚಾರ ತುನಗ ಕಾಂತಾರೊಡ್ದು ಇರೆಗೆ ಹತ್ರ ಒಂಬಾಲಿಗೆ ಲಾಭ ಆದಪ್ಪು, ದೈವಾರಾಧನೆಗೆ ಹತ್ರ ತುಳುನಾಡಿಗೆ ಅಪಾರವಾದ ನಷ್ಟ. ಓಡಿಮುಟ್ಟದ ನಷ್ಟ ಕೇಂಡ ದುರಂತ ಬಂಡ ಒಂಜಿ ದೈವಾರಾಧನೆ ಮಾತ ಇರೆಗೆ ಒಂಜಿ ದೈವ ಕಟ್ಟಿ ನೇಮುಡು ಒರೆ ಉಂತುನಾಗ ಇಟ ಇರಿ ಎದುರು ಬತ್ತಾರ್ನಲ್ಲ ಮಧ್ಯವರ್ತಿ ಮೂಜಿನ ಬಂಡ ಗುತ್ತಿನಾಯ ಪನೋಡು ಇಂಚಿನ ವ್ಯಕ್ತಿ ಬೇರೆ ಈ ಗ್ರಾಮದ ಬೈದಿರು ಈ ಬೇಲೆಡ್ದು ಬೈದಿರು ಇಂಚಿನ ಒಂಜಿ ಉದ್ದೇಶ ನಿಕ್ಲ ಅಪ್ಪನೇ ಬೈದಿರು ಪಂಡದು ಪಂಡನೇರ್ದು ಬುಕ್ಕ ದೈವಾಕ್ಲಿಗೆ ಕೊರ್ಪಣ ನಿಯಮ. ಅಂಡ ಇನಿ ಎಂಕ್ಲನ ಓಡೆ ಮುಟ್ಟ ಮುಲ್ಪ ಈ ಈ ಕಾಂತಾರದ ಪ್ರಭಾವಡು ಅರೆಗೆ ಅಪ್ಪನೆ ಕೊರ್ನ ರಡ್ಡು ಮೂಜಿ ದೈವ ನರ್ತಕಿರ್ನ ಬಾಯಿರ್ದು ಎಂಕ್ಲೆಗ್ ಎದುರು ತುಯಿಪೆಟ್ಟಿಗೆ ರಿಷಬ್ ಶೆಟ್ರು ಎಂಕ್ಲೆಗೊಂದು ಬೇರೆ ಸೀರಿಯಲ್ ಆಕ್ಟ್ರಿ, ಬೇರೆ ಹಿಂದಿ ಆಕ್ಟ್ರಿ, ಬೇರೆ ಅಮಿತಾಬ್, ಬೇರೆ ರಜನಿಕಾಂತ್ ಅರ್ಥ ಇರ ಶುರುವಾಯಿ ನಾವು ದೈವಾರಾಧನೆಗೆ ಮಾರಕ ವಿಚಿತ್ರ ಅಂದ್ ಅಂಚೆ ಅರ್ಥ ಇರಜ್ಜಿ ದೈವ ಪ್ರತಿ ಒಂಜಿಲ ಇರಕ ಅವು ಮಾಯಲೋಕರು ಪೂರಲ ಅರ್ಥ ಆಪುಂಡು.
ವಿಚಿತ್ರ ಅಂದ್ ಅನೋಟ್
ಆಂಡಲ ಪೂರೆಲ್ಲ ಇರು ಪನೋಡೆ ಆಂಡ ಇರೆ ಪಣದ ಇರೆಗ್ ನೇರ ಇರೆಗ್ ಬೇರೆ ಅರ್ಥ ಅನ್ನು ಪನ್ಪು ನಾವು ಎಂಕ್ಲೆಗ್ ಬಾರಿ. ಬೊಕ್ಕ ದೈವಾರಾಧನೆ ಕರೆಕ್ಟ್ ರಿಷಬ್ ಶೆಟ್ರು ಬಂಡಿ ಬಿಟ್ಟಿಗೆ ಬ್ಯಾಂಡ್ ವಾದ್ಯಡು ಕೊರಪುನಂಚಿನ ಅವಶ್ಯಕತೆ ಇಲ್ಲ ಅಜ್ಜಿ ಇಜ್ಜತೆ ಅಂಚಾದ್ ಒಟ್ಟು ಟೋಟಲಿ ಎಂಚಿನ ಅಂದ್ ಕೇಂಡ ಚಿತ್ರ ಗೆಲ್ಪೋಡು, ಒವ್ವೇ ಒಂಜಿ ಚಿತ್ರಲ ಗೆಲ್ಪೋಡು.
ಇಂಚ
ಕನ್ನಡ ಇಂಡಸ್ಟ್ರಿ ಅದರ ತುಳು ಇಂಡಸ್ಟ್ರಿ ಮಾತ ಚಿತ್ರೋಡು ಗೆಲ್ಪೋಡು. ಯಾನಿಗೆನ್ನೆ ನಿಕ್ಲೆಗ್ ಅಧ್ಯಯನಕ್ಕೂ ನಿಕ್ಲೆಗ್ ಸಿನಿಮಾಗ್ ಬೋಡು ನನ್ನ ಸಾವಿರ ಕತೆ ಕೊರುಲ್ಲ ಸಾವಿರ ಸಾವಿರ ಚಿತ್ರೊಲೆಲ್ಲ ಮನ್ಪೊಡು. ದೈವಾರಾಧನೆಯನ್ನು ಏರ್ಲ ಆಯ್ಕೆ ಮನ್ಪೊಡ್ಚಿ ದುಂಬು ಪನ್ಪು. ಒಂಜಿ ವೇಳೆ ದೈವಾರಾಧನೆ ಆಯ್ಕೆ ಮಂತನಕ್ಲ ಗೆಲುವು ಖಂಡಿತ ಇಜ್ಜಿ. ನೆಕ್ ದುಂಬುಲ ದೈವಾರಾಧನೆ ಚಿತ್ರವಂತನ ಗೆಲ್ತೀಜೆ, ದೈವ ಸಂಬಂಧಿಕ ಚಿತ್ರಗಳು ಗೆಲ್ತೀಜ ನನಲ ಗೆಲ್ಪುಜ. ಇತ್ತೀಚೆಗೆ ಒಂಜಿ ಎಂಕೊಂಜಿ ಕೋಲ ಒಂಜಿ ದಿಕ್ಕಡಿ ಅನ್ನ ಕೊರಗತನ್ನೇನು ಇರೆಗ್ ಗ್ರೀನ್ ಸ್ಕ್ರೀನ್ ಪಾಡ್ ರುಬ್ಬುನಾಗ ಭಾರಿ ಬೇಜಾರ
ಹ್ಮ್
ಗೊತ್ತಾರೆ. ಒಟ್ಟು ತೊಂದರೆ ದಿನಕ್ಲೆಗ್ ಒಂಜಿ ತಾತ್ಕಾಲಿಕವಾದ ಅನ್ಕೆನೆ ಅವೇ ದುಡ್ಡುನು ಬೇತೆ ಪಾಡ್ಲಿ ಖಂಡಿತ ಗೆಲುವು ಕಮ್ಮಿ ಪನ್ಪುನು.
ಹ್ಮ್
ಏರೆಗ್ಲ ವಾ ಸಟ್ಟಡ್ಲ ವಾ ದುರಂತಲ ಸಂಭವಿಸಿರಬಲ್ಲಿ. ರಿಷಬ್ ಶೆಟ್ಟರಿಗೆ ಇತ್ತೆ ಮಾನಸಿಕವಾದ ಪರಿವರ್ತನೆ ಅವಕಾಶ ಉಂಡು, ಬದಲಾವಣೆ ಮನ್ಪೆರ ಅವಕಾಶ ಉಂಡು, ನಿರ್ಧಾರನು ಚೇಂಜ್ ಮನ್ಪೆರ ಅವಕಾಶ ಉಂಡು. ಎಂಚಿನನೇ ಆವಡ್ ಎಡ್ಡೆ ಮಂತರ್ನೇರಿಗೆ ಎಡ್ಡೆ ಆಲ್ ಮಂತರ್ನ ಆಲ ಎಂಕುಲು ಎಂಕುಲ ಧರ್ಮದೈವೊಂಡ ಈತೆ ಬೇಡವಾ ಈರ್ನ ವಾಸಟ್ಟಡ ವಾದುರಂತರ ಆಯರ ಬಲ್ಲಿ ವಾ ಜೀವ ಅನಿಲ ಆಯರ ಬಲ್ಲಿ ದಾಲ ತೊಂದರೆ ಆಯರ ಬಲ್ಲಿ ಈರು ಸೋಪಿರ್ನೇ ಬಲ್ಲಿ ಗೆಲ್ಪೋಡು ಪನ್ಪ ಪ್ರತಿಯೊರಿಯಗ್ಲ ಎಂಕುಲು ಪನ್ಪುನು ಎಂಕುಲು ದಾಯಿಗಂಡ ಎಂಕಲ್ನ ಧರ್ಮದೈವದ ವಿಚಾರಧಾರೆ ಅಂಚಪ್ಪು ಎಂಕ್ಲೆಗಿರಿನ ಸೋಪಾದಿ ಎಂಕ್ಲೇನ ಪೊರ್ಲು ತೂಪುನಂಚಿನ ತುಳುನಾಡತ್ತ ಎಂಕಲ್ನ ಎಂಕಲ್ನ ಇದು ಗೆಲ್ಪುಲೆ ಖಂಡಿತ ಗೆಲ್ಪುಲೆ.
ಸರಿ.
ಆಲ್ರೆಡಿ ಇತ್ತೇನೆ ಚಿತ್ರರಂಗೋಲು ಅನೇಕ ಬಾರಿ ಹೀನವಾಯಿನಂಚಿನ ಪರಿಸ್ಥಿತಿ ಬಾರಿ ಸೋತುದುಂಡು. ಈ ಒಂಜಿ ಚಿತ್ರ ಗೆಲ್ಪಾಡು ಇನ್ ಚಿತ್ರರಂಗ ಚೇತರಿಕೆ ಆವಡು ಅನೇಕ ಜನಕ್ಕೂ ನುಪ್ಪುದ ಬಟ್ಟಲಾಯಿನಂಚಿನ ಒಂಜಿ ಈ ಸಿನಿಮಾ ಮಾಧ್ಯಮ ಜನಗಳಿಗೆ ಬೇಗ ಆಕರ್ಷಣೆ ಆಪುನ ಮಾಧ್ಯಮ. ಆಂಡ ಆ ಮಾಧ್ಯಮಡು ಒಂಜಿ ಯತಿ ಒಂಜಿ ಒಂಜಿ ಉದ್ದೇಶನು ದೀವೊನ್ಲಿ ರಿಷಬ್ ಶೆಟ್ರೆ ಪನ್ಪುನ ಒಂಜಿ ಸದುದ್ದೇಶ ಪಾಡಿ ಬಲಿಯ ದುಡ್ಡು ಮಲ್ಪನೆ ಮಾರ್ನ ಸೊತ್ತುಲು ಆಪುನಂದತ್ತು ಇರೆಗಾನ ಪಂಡದ ಇರೆಗೆ ದೈವ ಕನಟ್ ಇನ್ನೇನು ಕೊರ್ತೊಲಿ ಇಡೀ ಅಂಚಿನ ನೂದು ಚಿತ್ರನು ಮಂತದ ನೂದು ಸಾವಿರ ಜವನಿಗೆ ಅವಕಾಶ ಕೊರ್ಪುನತ್ತು ಇರೆಗೆ ದೇವರ ಅವಕಾಶ ಕೊರಿಯರು. ಇದಾದ ದೈವಾರಾಧನೆಯನ್ನು ಬಾರಿ ಸುಲಭ ಜೊತೆ ಧರ್ಮೋಡು ನಡತನ ಧರ್ಮದ ನುಪ್ಪು ತತ್ತು ನಡತನ ಪನ್ಪೇರತ್ತೀರಿ ಪಾಪ ಬುರ್ದು ಕೈ ಸಂಗಡೆ ಪೋಚನೆ ಏರುಲ್ಲ ದೈವ ಗೊತ್ತಾಪುಂಡು. ಪಾಪುಡೆ ಪೋಪುನೈ ಪಾಪುಡೇನೆ ಪೋಡು ಪುನಿಯ ಪೋಯಿನ ಪುನಿಯ ಪೊಲಿ ಪುನಿ ಬುಡ್ದು ಕಂಡುಡೆ ಬೋರ್ಚಿಂದ್ಲ ಮುಡಿಗೊಣತನೈ ಸತ್ಯೋಡು ಬತ್ತನಾಯ ಕುರುಂಟು ಕೊಣತನ ಎಲ್ಲ ಮುಡಿಗೊಣತಿಗೆ ಅನ್ಯಾಡು ಮುಡಿಟ್ಟು ಬತ್ತಾರಲ್ಲ ಕುರುಂಟು ಕೊಣ ಅಧಿಕಾರ ಒಟ್ಟು ಎಂಕಲ್ನ ದೇವಾರಾಧನೆ ಸಾಧಿದಾತನು ಐಕ್ ಸರಿಯಾಗಿ ನಂಚಿನ ತೀರ್ಮಾನ ದೆತೊಲ್ಲೇರು.
ಹ್ಮ್.
ಒಂಜಿ ವೇಳೆ ಈ ಸಿನಿಮಾಡು ಐತಿಹಾಸಿಕದ ರೀತಿ ತೋಜ ಬರ್ನಂಡ ಐತಿಹಾಸಿಕದ ರೀತಿ ತೋಜಲೆ ಕುಡಲ ಇರೆಗೆ ಐದ್ಲ ವಿಜೃಂಭಿಸದು ದೈವಾರಾಧನೆ ನನಲಾತ್ ವಿಕೃತವಾದ ಇರು ತೋಜ ಪಿದರ್ದರೆ ಅಂದಂದಾಂಡ ಮನಸ್ಸನ್ನು ಪರಿವರ್ತನೆ ಮನ್ಪುಲಿ, ಚಿತ್ರ ಪರಿವರ್ತನೆ ಬದಲಾವಣೆ ಮನ್ಪುಲಿ, ಎಡ್ಡೆ ಚಿತ್ರ ಕೊರ್ಲಿ, ಮನೋರಂಜನದ ಅವಶ್ಯಕತೆ ಉಂಟು.